ಟಾಪ್ ಬ್ರೀಡ್ ಹಸು ನೋಡಿ, ತರ್ಟಿ ತರ್ಟಿ ಫೈವ್ ಪ್ಲಸ್ ಇದು. ನೋಡಿ ಹೇಗಿದೆ ಬ್ರೀಡು, ಕ್ವಾಲಿಟಿ ನೋಡಿ, ಹೈಟ್ ನೋಡಿ, ವೇಟ್ ನೋಡಿ. ಇನ್ನು ಒಂದು ತಿಂಗಳ ಟೈಮ್ ಇದೆ. ಹೆವಿ ಬ್ರೀಡು, ವರ್ಲ್ಡ್ ವೈಡಲ್ಲಿ ಬಹಳ ಸೂಪರ್ ಬ್ರೀಡು. ಹೆಚ್ಚು ಕಡಿಮೆ ತರ್ಟಿ ಲೀಟ್ರ್ ಫಸ್ಟಿಗೆ ಕೊಟ್ಟಿದೆ ಇದು. ಸೆಕೆಂಡ್ ಲ್ಯಾಕ್ಟೇಷನ್ ಈಗ. ಭಾಳ ಜೋರಿದೆ ಆಕಳು, ಭಾಳ ಚೆನ್ನಾಗಿದೆ. ಕ್ವಾಲಿಟಿಯಲ್ಲಿ ಮಾತ್ರ ಸೂಪರ್ ಆಗಿದೆ ನೋಡಿ. ಇನ್ನು ಒಂದು ತಿಂಗಳ ಟೈಮ್ ಇದೆ. ಹೆವಿ ಹೆವಿ ಹಸು, ಭಾಳ ಕ್ವಾಲಿಟಿಯಲ್ಲಿ ಹಸು. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಇದು. ನೋಡಿ ಆ ಕಡೆ ಕಳಿಸು ಹಂಗೆ. ಏಯ್, ಅಲ್ಲೇ ಹೋಗೋದು ಬಿಡು, ಅಲ್ಲೇ ಹೋಗೋದು ಬಿಡು. ಹೇಗಿದೆ ನೋಡಿ, ಒಂದು ತಿಂಗಳಿದೆ. ತರ್ಟಿ ಫೈವ್ ಲೀಟ್ರು ಮಿಲ್ಕಿಂಗ್ ಇಂದಿದ್ದು. ಸೂಪರ್ ಆಗಿರೋ ಹಸು ನೋಡಿ. ಬೇಕಾದವರು ಬುಕ್ಕಿಂಗ್ ಮಾಡ್ಕೋಬೋದು, ಬಂದು ತೊಗೋಬೋದು, ಇಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೋದು. ಭಾಳ ಕ್ವಾಲಿಟಿ ಇದೆ ನೋಡಿ. Nisarga dairy farm ಲ್ಲಿ ನಿಮಗೆ ಪ್ರತಿದಿನ ಹಸುಗಳು ತೋರಿಸ್ತಾ ಇರ್ತೀವಿ. ಇನ್ನು ಒಂದು ತಿಂಗಳು ಟೈಮ್ ಇದೆ. ನೋಡಿ ಹೇಗಿದೆ ಹಸು, ಭಾಳ ಕ್ವಾಲಿಟಿ ಇದೆ. ಎಲ್ಲದಕ್ಕೂ ನೀರು ಕುಡಿಸ್ಬಿಡಿ ಸ್ವಲ್ಪ. ನೋಡಿ ಹೆಂಗಿದೆ ಬ್ರೀಡು, ಭಾಳ ಕ್ವಾಲಿಟಿ ಇರೋ ಬ್ರೀಡು ನೋಡಿ. ಎರಡಲ್ಲೆರಡು ಪಡ್ಡೆ, ಕ್ವಾಲಿಟಿ ನೋಡಿ ಹೆಂಗಿದೆ. ಎರಡು ಹಲ್ಲಲ್ಲಿದೆ ಪಡ್ಡೆ. ಬಂತು ನೋಡಿ ಈ ಕಡೆ ನೋಡ್ಸಿ. ಬಾಟಮ್ ನೋಡಿ, ನೋಡಿ ಹೇಗಿದೆ. ಇನ್ನು ಹತ್ತರಿಂದ ಹದಿನೈದು ದಿನ ಟೈಮ್ ಇದೆ. ಬರೀ ಎರಡು ಹಲ್ಲಲ್ಲಿದೆ ನೋಡಿ ಪಡ್ಡೆ. ದೊಡ್ಡ ಬ್ರೀಡ್ ಸಾಕೋರಿಗೆ ಒಳ್ಳೆ ಒಳ್ಳೆ ಹಸು, ಬ್ರೀಡಿಂಗ್ ಸಾಕೋರಿಗೆ ಭಾಳ ಒಳ್ಳೆ ಹಸು ಇದ್ರ ಬನ್ನಿ. ನೋಡಿ ಹೇಗಿದೆ ಬ್ರೀಡು, ಟೋಟಲ್ ಕ್ವಾಲಿಟಿ ಇದೆ. ಬೇಕಾದರೂ ಬುಕ್ಕಿಂಗ್ ಮಾಡ್ಕೋಬೋದು. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ನೋಡಿ ಹೇಗಿದೆ ಪಡ್ಡೆ. ಇನ್ನು ಎರಡು ಹಲ್ಲಲ್ಲಿದೆ ನೋಡಿ. ಕ್ವಾಲಿಟಿ ಇದೆ, ಕ್ವಾಲಿಟಿ ಹೈಟು ವೇಟ್ ಎಲ್ಲ ಸೂಪರ್ ಆಗಿದೆ ಸ್ನೇಹಿತರೆ. ಬೇಕಾದರೂ ಬುಕ್ಕಿಂಗ್ ಮಾಡಿ ಅಡ್ವಾನ್ಸ್ ಪೇಮೆಂಟ್ ಮಾಡ್ಬೋದು, ಬಂದು ತೊಗೋಬೋದು, ಇಲ್ಲಾಂದರೆ ಅಲ್ಲಿಂದನೇ ಬುಕ್ಕಿಂಗ್ ಮಾಡಿ ಹಸು ತೊಗೋಬೋದು. ನೋಡಿ ಕ್ವಾಲಿಟಿ ಟಾಪ್ ಇದೆ. ಮತ್ತು ಭಾಳ ಜನ ಕೇಳ್ತಾರೆ ಎರಡು ಹಲ್ಲಿ ಪಡ್ಡೆ ಬೇಕು ಅಂತೇಳಿ. ನೋಡಿ ಹೇಗಿದೆ ಲೆಂತ್ ನೋಡಿ, ಬಿಡಿ ಮೇಡಮ್. ನೋಡಿ ಹೇಗಿದೆ. ಬೇಕಾದವರು ಬುಕ್ಕಿಂಗ್ ಮಾಡ್ಕೋಬೋದು.